ತೆಗೆದ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹೌದು. ಇಲ್ಲ.
ನಮ್ಮ ಜತ್ತ ತಾಲೂಕಿನ ಕ್ವಾನಬಾಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾವಿದರ ಸಂಘ, ಹಿರಿಯ ಕಲಾವಿದರ ಸಂಘದ
ಹಾ ಹಾ ಸಂಘ, ಹೌದು ಹೌದು, ಇದು ಸಂಘ.
ಮನವಿ ಮಧುವಣ ಮುತ್ಯರ ಪ್ರೀತಿ ಶಿಶುಮಕ್ಕಳ ನಮ್ಮ ವಿದ್ಯುಗಳ ಸಂಘ, ಅವರ ಸಂಘಕ್ಕೂ ಕೂಡ ಒಂದು ಸಲ ನಮಸ್ಕಾರಗಳನ್ನು
ಹೇಳಿ.
ಈಗ ಮಾತು ಚಲೋ ಅಂತವ.
ಚಲೋ ಆಗ್ತ.
ನಮ್ಮ ಇದುಗೌಡರು ಮಾತು ಹೇಳಿದ್ರು.
ಏನ್ ಹೇಳಿದ್ರಪ್ಪ ಗೌಡ್ರು?
ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಸೊನಾಳ ಹನುಮಂತಗೌಡನ ಶಿಶುಮಗ ಉತ್ನಾಳ ಪರಸು ಮಾಡ್ತಾರಲ್ಲ, ಮನವಿ ಮಧುವಣ ಮುತ್ಯನ ಶಿಶುಮಗ ನಾದಿನು.
ಹಾ ಹಾ ಅದನ್ನ ಹೌದು ಹೌದು.
ಸೊನಾಳ ಹನುಮಂತಗೌಡರು ಕೂಡ ನಾ ಹಾಡಿಕೆ ಸಾಕಷ್ಟು ಮಾಡಿ ಬೇಕಂದ್ರೆ ನಿಮ್ಗೆ ಲಿಸ್ಟ್ ಕೊಡ್ತೀನಿ ಅಂದ್ರು.
ಹೌದು ಹೌದು.
ಗೌಡ, ನಮಗೆ ಲಿಸ್ಟ್ ನಿಮಗೆ ಬೇಕಾಗಿಲ್ಲ.
ಹಾ ಹಾ ಹಾಡ್ಕಿನೇ.
ಒಂದು ಮಾಡಿದ್ರು ಹಾಡ್ಕಿನೇ, ನೀವು 100 ಮಾಡಿದ್ರು ಅವ್ರ ಜೋಡಿ ಹಾಡ್ಕಿನೇ, ಒಟ್ಟು ಅವ್ರ ಜೋಡಿ ಗೌಡರ ಜೋಡಿ ನೀವು ಹಾಡಿರಿ, ನನಗೆ ಬಹಳ ಆನಂದದ.
ಹಾಡ್ಕಿನೇ. ಹಾಡೀರಿ ಹಾಡೀರಿ. ಆನಂದದ.
ನಮ್ಮ ಗುರುಗಳ ಜೋಡಿ ನೀವು ಹೆಮ್ಮೆದಿಂದ ಹಾಡಿಕೆ ಮಾಡಿ ಅಂತ ಹೇಳ್ತಾರಲ್ಲ, ನನಗೆ ಬಹಳ ಆನಂದದ.
ಹಾ ಆನಂದದ.
ನಿಮ್ಮ ಗುರುಗಳ ಜೊತೆಯಲ್ಲಿ ನಾ ಹಾಡಿಕೆ ಮಾಡಿದೆ.
ಮಾಡಿಲ್ಲ. ಹೌದು ಹೌದು.
ಸುಮ್ಮನೆ ಯಾರು ನಾನು ಮಾಡಿ ನಾನು ಎಷ್ಟು ಕೊಡ್ತೇನೆ ನನಗೆ
ನಾನು ಮಾಡಿ ನನ್ನ ಬರುವುದಿಲ್ಲ.
ಬರಂಗಿಲ್ಲ.
ಹೌದು ಹೌದು.
ನಾವು ಸಂಗೊಳ್ಳಿ ಮಹಾರಾಜರು, ನಮನಟ್ಟಿ ತುಕಾರಾಮ ಮಹಾರಾಜರು, ಮುದಿ ಮಾನಸಿದ್ದ ಕನಕ ಜಾಕಿರ್ ಸರ್ ಇಷ್ಟ ಎಲ್ಲ ನೋಡಿ ಇವ್ರು ಎಷ್ಟು ಮಂದಿ ಅದಾರ ನೋಡ್ರಿ.
ಹಾ ಈ ಕಡೆ ನಾವು
ಕರುಗಳ ಕಲಾವಿದರು ಎಲ್ಲರ ಜೊತೆಯಲ್ಲೂ ನಾವು ಮಾಡಿರ್ತಾರೆ.
ಮಾಡಿದೆವು.
ಮನವಿ ಮರವಾಣ ಮಾಡ್ತಾರೆ ಜೊತೆ ನಾವು ಕಾರ್ಯಕ್ರಮ ಮಾಡಿಲ್ಲ.
ಹೌದು ಹೌದು.
ನೀವು ಮನವಿ ಮರವಾಣ ಮುತ್ತನ ಶಿಶು ಮಕ್ಕಳದಿರಿ.
ಅದೇ ಅದೇ.
ನನ್ನ ಗುರುಗಳ ಜೋಡಿ ಕಾರ್ಯಕ್ರಮ ಮಾಡೋದ್ರಿ ಪ್ರಶ್ನೆ ಹೆಂಗೆ ಕೇಳಬೇಕು ಉತ್ತರ ಹುಡುಗರು ಬಿಟ್ಟು ನಿಮ್ಮಲ್ಲಿ ತಿಳುವಳಿಕೆ ಇರ್ಬೇಕು.
ಹಾ
ನನಗೆ ಚಿಂತೆ ಆಗ್ತದ.
ಹೌದು ಹೌದು. ಅದ್ರಾಗ ಹಿಂದೆ ಉಳಿದ್ರಿ.
ಪ್ರಶ್ನೆ ಹೆಂಗೆ ಕೇಳಿದವ್ರು ನನಗೆ ಶ್ರೀರಾಮಚಂದ್ರ ಹೊರಗಪ್ಪ
ಹೆಂಗ್ ಕೇಳಿದ್ರಪ್ಪ? ಯಪ್ಪ ಇವ್ರು ಮನೆಯೊಳಗೂ ಹಂಗೆ ರೀ ಹುಡುಗರು ದಾಂದಿ.
ಇರ್ಲಿ. ಏ ಆ ಹುಡುಗರ ಚಟ ಹಂಗೆ ಇರ್ತದೆ.
ಹಾ ಹಾ ಹಂಗೆ ಇರ್ತೈತಿ ಹುಡುಗರು ಚಟ. ನೀವು ಹಂಗೆ ಮಾಡ್ರಿ ಗೌಡ್ರು.
ಇದು
ಹಾ
ಶ್ರೀರಾಮಚಂದ್ರ
ಚಂದ್ರ
ಜನಕರಾಜನ ಮಗಳಾಗಿರ್ತಕ್ಕಂಥ ಸೀತಾದೇವಿಯಿಂದ
ಹಾ ಹಾ
ಸೋಯವಾರಕ್ಕಿಟ್ಟಿದಂದ್ರ ಬಾಣ ನಿಗದ ಯಾರ ಎತ್ತಿ ಹೊಡಿತಾರ ನೋಡ, ಆಕಿ ಅವರಿಗೆ ನನ್ನ ಮಗಳು ಕೊಡ್ತೇನೆ ತಿಳ್ಕೊಂಡು ಜನಕರಾಜ ಸ್ವಯಂವರಕ್ಕೆ ಇಟ್ಟಿದ್ದ.
ಹಾ ಹೌದು ಹೌದು.
ಅವಾಗ ಶ್ರೀರಾಮಚಂದ್ರನು ಹೋದ, ರಾವಣನು ಹೋದ, ಎಲ್ಲರೂ ಹೋದರು.
ಹಾ ಹಾ ಆರು
ರಾವಣ ಎದೆ ಮೇಲೆ ಬಾಣ ಹಾಕೊಂಡು ನೆಲಕ್ಕೆ ಬಿತ್ತು.
ಬೆತ್ತು
ಶ್ರೀರಾಮಚಂದ್ರ ಬಾಣ ಎತ್ತಿ ಹೊಡೆದು ಜನಕರಾಜನ ಸೋಲಿಸಿ ಗೆದ್ದು ಜನಕರಾಜನ ಮಗಳು ಸೀತಾದೇವಿನ ತಂದಾನ.
ಹೊಡೆದು ಹಾ ಹಾ ಹೌದು.
ಹಿಂಗ ಬೀರದೇವರ
ಹಾ
ಯಾವ ಸ್ವಯಂವರ ಇಟ್ಟಿದ್ರು, ಎದ್ರಾಗ ಬೀರದೇವರ ಕನ್ಯಕುಮಾರಿ ಗೆದ್ದ ತಂದಾನ ಅಂತ ಕೇಳೋರು.
ಹಿಂಗ್ ಕೇಳ್ತಾರೆ ಅವರು.
ನೋಡಿ ಪುಣ್ಯಾತ್ಮರೇ, ಮನವಿ ಮಗಳು ಮತ್ತೆ ಶಿಷ್ಮಕ್ಕಳಲ್ಲಿ ನಿಮಗೆ ಶ್ರೀರಾಮಚಂದ್ರ ಬಾಣ ಎತ್ತಾರಂತ ಹೇಳಿದವರು ಯಾರು?
ಹೌದು ಹೌದು. ಯಾರು?
ಇದು ಮೊದಲು ನಿಮಗೆ ಮೇನ್ ಪಾಯಿಂಟ್. ಬರೀ ಹಿಂಗೆ ಹೇಳ್ಕೊತ ಹೋಗುದಿಲ್ಲ.
ಹಾ ಹಾ
ಶ್ರೀರಾಮಚಂದ್ರ ಬಾಣ ಎತ್ತಿಲ್ಲ.
ಮತ್ತೆ ಯಾವ ರೀತಿಯಪ್ಪ?
ನಿಮಗೆ ತಿಳುವಳಿಕೆ ಇರಬೇಕ.
ಹಾ
ಬಾಣ ಯಾರಿಗೆ ಎತ್ತಿತ್ತು?
ಎತ್ತಿತ್ತು.
12 ವರ್ಷ ಉಪವಾಸ ಯಾರು ಇರ್ತಾರ ಅವನಿಗೆ ಬಾಣ ಎತ್ತಿತ್ತು. ಯಾಕ್ರಿ ಅಂತಾರ?
ಹೌದು ಹೌದು.
12 ವರ್ಷ ಉಪವಾಸ ಯಾರು ಇರ್ತಾರ ಅವನಿಗೆ ಬಾಣ ಎತ್ತಿತ್ತು. ದಿನ ಊಟ ಮಾಡಿದಂಗ ಬಾಣ ಎತ್ತಿದ್ದಿಲ್ಲ.
ಆರಾಮ ಆತನ ತಿಂದ ಆತನ ಬಿಟ್ಟಂಗೆ ಎತ್ತಿದ್ದಿಲ್ಲ ಅದು.
ಅವಾಗ ಶ್ರೀರಾಮಚಂದ್ರ ಲಕ್ಷ್ಮಣ ಕೂಡಿಕೊಂಡು ಜನಕರಾಜನ ಮನೆ ಒಳಗ ಸ್ವಯಂವರಕ್ಕಿಟ್ಟಕರ ಬಂದ್ರು.
ಬಂದ್ರು.
ಅವಾಗ ತ್ರಿಕಾಲಜ್ಞಾನಿ ಶ್ರೀರಾಮಚಂದ್ರ ತಮ್ಮ ಲಕ್ಷ್ಮಣಗತಾನ.
ಏನಂತಂದ್ರಿಪ್ಪ?
ಲಕ್ಷ್ಮಣ, ಈ ಬಾಣ ನಿಮ್ಮದಾಗುದಿಲ್ಲ.
ಲಕ್ಷ್ಮಣ, ಹಾ ಹಾ
ಈ ಬಾಣ ಎತ್ತಬೇಕಾದ್ರೆ 12 ವರ್ಷ ಉಪವಾಸದವರಿಗೆ ಬಾಣ ಎತ್ತರ, ಇದು ಬಾಣ ಎತ್ತಾಗ ಹೆಂಗ್ ಮಾಡೋದು ಕೇಳ್ದ.
ಅವಾಗ ಏನ್ ಹೇಳಿದ್ರಿಪ್ಪ?
ಅವಾಗ ತಮ್ಮ ಲಕ್ಷ್ಮಣಂದ, ನಾನು 12 ವರ್ಷ ಉಪವಾಸ ಅದಿನಂದ.
ಏನಂದ? 12 ವರ್ಷ ಉಪವಾಸ ಇದ್ದೀನಣ್ಣ.
12 ವರ್ಷ ಉಪವಾಸ ಅಂದ ಕೂಡ ಶ್ರೀರಾಮಚಂದ್ರ ಅಂದ, ಏ ಲಕ್ಷ್ಮಣ ಅಂದ.
ಯಾನಂದ? ಹಾ ಹಾ ಹಾ.
ಲಕ್ಷ್ಮಣ, ಅರಣ್ಯದೊಳಗೆ ನಾನು ನೀನು ತಿರುಗಾಡ್ಕೋತ ಹೊಂಟಿದ್ದೆವು.
ಹಾಗೆ ಬರುವಾಗ
ಅರಣ್ಯದೊಳಗೆ ತಿರುಗಾಡ್ಕೋತ ಹೋಗುವಂತ ಸಮಯದೊಳಗೆ ಒಂದು ತಾವು ವಿಶ್ರಾಂತಿ ಮಾಡಿದೆವು.
ಹೌದು.
ಒಂದು ಹಣ್ಣು ತಂದು ನನ್ನ ಕೈ ಒಳಗೆ ಕೊಟ್ಟಿ, ಆ ಹಣ್ಣ ಅರ್ಧ ಹೋಳಿ ನಿನಗೆ ನಾನು ತಿನ್ನಾಕ ಕೊಟ್ಟೀನು.
ಕೊಟ್ಟಿ. ಹೌದು ಹೌದು.
ಖರೆ ನೀ ತಿಂದಿರೋ ಲಕ್ಷ್ಮಣ, ನಿನಗೆ ಹೆಂಗ್ ಬಾಣ ನಿಗದೋ ತಿಳ್ಕೊಂಡು ಶ್ರೀರಾಮಚಂದ್ರ ಕೇಳ್ದ.
ಅವಾಗ ಏನಂದ್ರೆ ಲಕ್ಷ್ಮಣ?
ಅವಾಗ ತಮ್ಮ ಲಕ್ಷ್ಮಣ ಹೇಳ್ತಾನ, ಏನ ನೀ ಕೊಟ್ಟಿರ್ತಕ್ಕಂಥ ಹಣ್ಣನ್ನ ತಿಂದಿಲ್ಲ, ಇದೇ ನನ್ನ ತೊಡಗರ ತಿಳ್ಕೊಂಡು ಪಡಿ ಹರಿದು ತೋರಿಸ್ತಾನ ಅಣ್ಣ ಶ್ರೀರಾಮಚಂದ್ರ ಲಕ್ಷ್ಮಣ.
ಏನ್ ಹೇಳ್ದ? ತಿಂದಿಲ್ಲ. ಹೌದಾ?
ಅವಾಗ ಶ್ರೀರಾಮಚಂದ್ರಂದ, ತಮ್ಮ ಲಕ್ಷ್ಮಣ, ನಿನ್ನ ಹೃದಯ ಕಂಡು ನಾ ಧನ್ಯ ಧನ್ಯ ಆದಂದ.
ಏನಂದ?
ಯಾವಲ್ಲಿ?
ಯಾವಲ್ಲಿ?
ಸೀತಾವನ್ನು ಸ್ವಯಂವರಕ್ಕಿರ್ತಕ್ಕಂಥ ಜನಕರಾಜನ ಆಸ್ಥಾನದೊಳಗೆ.
ಆಸ್ಥಾನದೊಳಗ.
ಇದನ್ನು ಬಾಣ ಹೆಂಗೆ ನಿಮ್ಮದ ತಿಳ್ಕೊಂಡು ಇಬ್ರು ಚಿಂತೆ ಮಾಡತ್ತ. ಅವಾಗ ಲಕ್ಷ್ಮಣ ಅಂತಾನೆ, ನೀ ಚಿಂತೆ ಮಾಡಬೇಡ, ನೀ ಬಾಣ ಹತ್ತು ಕೈಯ, ನಾ ಅದನ್ನು ಕಿತ್ತತಿನ ತಿಳ್ಕೊಂಡು ಬರೇ ಶ್ರೀರಾಮಚಂದ್ರ ಕೈ ಹಿಂಗ ಮಾಡ್ಯಾನ, ಬಾಣನೇ ಶ್ರೀರಾಮಚಂದ್ರ ಎತ್ತಿಲ್ಲ.
ಮಾಡಬೇಡಣ. ಹಚ್ಚ ಬರ ಕೈಯ, ಹಾ ಹೌದು ಹೌದು.
ಬರೇ ಹಿಂಗ ಕೈ ಮಾಡಿದ್ರು ಲಕ್ಷ್ಮಣ ಬಾಣ ಎತ್ತಿ ಶ್ರೀರಾಮಚಂದ್ರ ಕೈ ಬಾಣ ಬಿಡ್ತಾರೆ. ಪುಣ್ಯಾತ್ಮರೇ, ಶ್ರೀರಾಮಚಂದ್ರ ಬಾಣ ಎತ್ತಿ ಲಕ್ಷ್ಮಣ ಎತ್ತಿ ಅಂತ ನಡೆಸಿದ್ದಾರೆ ಈ ಊರಾಗ.
ಹೌದು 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 ಹೌದು.
ಮತ್ತ ನೀವು ಬಿಟ್ಟು ಕಿಸಿದ್ರೆ ಶ್ರೀರಾಮಚಂದ್ರ ಬಾಣ ಎತ್ತಿ ಗೆದ್ದ ತಂದಾನ, ವೀರಪ್ಪ ಹಿಂಗೆ ತಂದ, ಹಿಂಗೆಲ್ಲ ಪ್ರಶ್ನೆ ಕೇಳುವುದಿಲ್ಲ.
ಹಾ ಹಾ ಹೌದು.
ಗುರು ಬೀರದೇವರ ತಂದೆ ಬರಮಗೋಪಾಲ, ತಾಯಿ ಸೂರಮ್ಮದೇವಿ ಮಗ ಆಗಿರ್ತಕ್ಕಂಥ ಬೀರದೇವರ.
ವೀರದೇವರ. ಹೌದು ಹೌದು.
ತಾಯಿ ಸೂರಮ್ಮದೇವಿ ಗರ್ಭದೊಳಗೆ ಮೂಡಿ ಬಂದ.
ಬಂದ.
ಕಳಿವಿ ನಾರಾಯಣಗೌಡ ಮನಸ್ಸಿನೊಳಗೆ ವಿಚಾರ ಮಾಡಿಕೊಂಡ, ಹೆಣ್ಣು ಹುಟ್ಟದ ನನ್ನ ಗಂಡಿಗೆ ಮೂಲ ಆಗ್ತದೆ, ಗಂಡು ಹುಟ್ಟದ ನನ್ನ ಹೆಣ್ಣಿಗೆ ಮೂಲ ಆಗ್ತದೆ, ಹೆಂಗಾರ ಮಾಡಿ ನನ್ನ ನಾಶ ಮಾಡ್ಬೇಕಂತ ತಿಳ್ಕೊಂಡು ಗುರು ಬೀರಾದೇವರು ಏನ್ ಮಾಡಪ್ಪ ಅಂತ ಕೇಳಿದ್ರೆ, ವಿಷದ ಬುತ್ತಿ ಕೊಟ್ಟು ಹಚ್ಕೊಟ್ಟ.
ಹಾ ಹಾ ಆಗ್ತದ. ಏನ್ ಮಾಡ್ತಾರೆ? ಹಾ ಹಾ ವಿಷದ ಮುಚ್ಚಿ.
ವಿಷದ ಬುತ್ತಿ ಕೊಟ್ಟು ಹಚ್ಕೊಟ್ಟ.
ಹೌದು.
ವಿಷದ ಬುತ್ತಿ ಕೊಟ್ಟು ಹಚ್ಕೊಟ್ಟಂತ ಟೈಮ್ದೊಳಗೆ ಆಕಾಶವಾಣಿ ಮಾಡಿ ಹೇಳ್ತಾರೆ, ಏನು ನಮ್ಮ ಬೀರದೇವರು ತಾಯಿ ಗರ್ಭದೊಳಗೆ ಇದ್ದಾಕರ, ತಾಯಿ, ನಿಮ್ಮ ಅಣ್ಣ ನಾರಾಯಣಗೌಡ ಬೆಂಕಿ ಬುತ್ತಿ ಕಳಿಸ್ಯಾನ ತಿಳ್ಕೊಂಡು ಹಿಗ್ಗದಿಂದ ತಿರುಗಾಡ, ಅದರೊಳಗೆ ವಿಷ ಬೆರೆಸಿ ಕಳಿಸ್ಯಾನ, ಅದು ವಿಷದ ಬುತ್ತದ, ನೀವು ಬೆಕ್ಕಿಗರೆ ನಾಲಿಗೆ ಒಗದು ನೋಡಿ ತಿಳ್ಕೊಂಡು ಸೂರಮ್ಮದೇವಿ ಹೇಳಕರ, ಸೂರಮ್ಮದೇವಿ ಬುತ್ತಿ ಬಿಚ್ಚಿ ಬೆಕ್ಕಿಗೆ ಒಗದಳು.
ಇದ್ದಾಗ ಹೇಳ್ತಾನ. ತಾಯಿ, ಹಾ ಹೌದು ಹೌದು. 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 ಹಾ ಹೋಗದ್ರು.
ಅವಾಗ ಬೆಕ್ಕ ಕಂದ ಹಾಕು ಸೂರಮ್ಮದೇವಿ ತಿಳ್ಕೊಂಡು ನಮ್ಮ ಅಣ್ಣ ನಾರಾಯಣಗೌಡ ನನಗ ಮೋಸ ಮಾಡಲ್ಲ ತಿಳ್ಕೊಂಡ.
ಹಾ ಹಾ ಹೌದು.
ಇದರೊಳಗೆ ಆಕಾಶವಾಣಿ ಮಾಡಿ ಬೀರದೇವರು ಗೆದ್ದ.
ಗೆದ್ದ. ಇದರೊಳಗೆ ಗೆದ್ದ.
ನಾರಾಯಣಗೌಡ ತಿಳ್ಕೊಂಡ, ಇದು ಕೆಲಸ ನನಗೆ ಯಶಸ್ವಿ ಆಗಲಿಲ್ಲ, ಇನ್ನು ಮುಂದೆ ನಾ ಏನ್ ಮಾಡ್ಬೇಕಂತ ತಿಳ್ಕೊಂಡು ಸೂರಮ್ಮದೇವಿ ಗರ್ಭ
ಹಾ ಆಗಿಲ್ಲ. ಹೌದು. ಗರ್ಭ.
ಬೀರದೇವರಿಗೆ ಜನನ ಕೊಡುವಂತ ಟೈಮ್ ಒಳಗೆ ಸೂರಮ್ಮದೇವಿಗೆ ಬೆಂಕಿ ಚಲೋದು.
ಹೌದು. ಹಾ ಹಾ
ಅವಾಗ ಕಳವಿ ನಾರಾಯಣಗೌಡ ಕೊಟ್ಟು ಕಳಿಸದ.
ಕಳಸದ.
ಸೋಲಿಗಿತ್ತಿ ಸುಬ್ಬವನ ನಡ ಹಿಡಿ ನಾಗವನ ಇಬ್ಬರನ್ನ ಉಕ್ಕಿನ ಉಗುರು ಕೊಟ್ಟು ಕಳಿಸದ.
ಹೌದು ಹೌದು.
ಕೂಸು ತಾಯಿ ಅವನಿಂದ ಹೊರಗೆ ಬರುವಾಗ ಕೂಸಿನ ಚೂಟಬೇಕು, ಕೂಸಿನ ಸಾಯಿ ಹೊಡಿಬೇಕಂತ ತಿಳ್ಕೊಂಡು ಸೋಲಿಗಿತ್ತಿ ಸುಬ್ಬವನ ನಡ ಹಿಡಿ ನಾಗವ ಹೇಳಿ ಕಳವಿ ನಾರಾಯಣಗೌಡ ಸೂರಮ್ಮದೇವಿ ಮನೆಗೆ ಕಳಿಸದ.
ಹೌದು. ಹೇಳಿ. ಕಳಸದ.
ಅವಾಗ ನಡ ಹಿಡಿ ನಾಗವ್ವ ಸೂಲಗಿತ್ತಿ ಸುಬ್ಬ ಬಂದು ಸೂರಮ್ಮದೇವಿ ಬಾಣೆತನ ಮಾಡಿಸ್ಕೊಳ್ಳುವಂತ ಟೈಮ್ ಒಳಗೆ ಅವತಾರ ಸಿದ್ಧ ಬೀರಣ್ಣದವರು ತಿಳ್ಕೊಂಡು ಅವೆಲ್ಲ ತ್ರಿಕಾಲ ಜ್ಞಾನಿ ಇದ್ದ.
ಹಾ ಹಾ. ಬಂದು ಜ್ಞಾನಿ ಇದ್ದ.
ಅವತಾರ ಸಿದ್ಧ ಬೀರಣ್ಣ ಸೂಲಗಿತ್ತಿ ಸುಬ್ಬವನ ಬಾಯಿ ಮೇಲೆ ಹೋದ್ರೆ ಎಲ್ಲ ಹಲ್ಲು ನಾಶ ಆಗೋದು.
ಹಾ.
ನಡ ಹಿಡಿ ನಾಗವ್ವ ಸೊಂಟದ ಲದ್ದೆ ಬಂದವ.
ಹೌದು. ಹೌದು ಹೌದು. ಹೊರಗ.
ಅದರಂದು ಗೆದ್ದ ಕಡೆಕಾದ.
ಆದ.
ಮುಂದೆ ಕಳವಿ ನಾರಾಯಣಗೌಡ ತಿಳ್ಕೊಂಡ, ಆಳು ಮಾಡಿದ ಹಾಳ ಮಗ ಮಾಡಿದ ಮಧ್ಯಮ ನಾನೇ ಮಾಡಿದ ಉತ್ತಮ ತಿಳ್ಕೊಂಡ ಜ್ಯೋತಿಷನ ರೂಪ ತೊಟ್ಟು ಸುಳ್ಳು ಭವಿಷ್ಯ ಹೇಳುತ್ತ ಚಂದನಗಿರಿಗೆ ಬಂದ ಸೂರಮದೇವಿ ಮನೆ ಮುಂದೆ ನಿಂತ.
ಹಾ ಹಾ. ತಿಳ್ಕೊಂಡ. ತೊಟ್ಟು ನಿತ್ತ.
ಅವಾಗ ತಾಯಿ ಸೂರಮದೇವಿ ಕಲ್ಲ ಬೀರದೇವರಿಗೆ ಕೇಳ್ತಾಳ, ಏ ನಾರಾಯಣಗೌಡರಿಗೆ ಕೇಳ್ತಾಳ, ನನ್ನ ಮಗನ ಭವಿಷ್ಯ ಹೇಳ ತಿಳ್ಕೊಂಡು ಜ್ಯೋತಿಷ್ಗಾರ ಕೇಳತ್ತ.
ದೇವಿ ಏನಂತ? ಹಾ ಹಾ.
ಅವಾಗ ಜ್ಯೋತಿಷ್ಯನ ರೂಪದಾಗಿರ್ತಕ್ಕ ನಾರಾಯಣಗೌಡ ಹೇಳ್ತಾನ, ಈ ಕೂಸಿನದಿಂದ ನಾಡಿಗೆ ಒಳತಿಲ್ಲ, ಕೇರಿಗೆ ಒಳತಿಲ್ಲ, ಈ ಊರಿಗೆ ಒಳತಿಲ್ಲ, ಹರಿದ ತಾಯಿ ತಂದೆಗೆ ಒಳತಿಲ್ಲ, ಇದು ಅಲ್ಲ, ಈ ಕೂಸಿನ ಕಾಲುಗಳ ಸುಮಾರದ ಸ್ವತಃ ಸ್ವಾದರ ಮಾವು ಈ ಕೂಸಿನಿಂದ ಮರಣದ ಅಂತ ಹೇಳಿದ ಕಳವಿ ನಾರಾಯಣಗೌಡ ಜ್ಯೋತಿಷನ ರೂಪದೊಳಗ.
ಹೌದು. ಹೌದು. ಹಾ. ಹಾ. ರೂಪದೊಳಗೆ ಬಂದು.
ಅವಾಗ ಸೂರಮ್ಮ ದೇವಿಗೆ ಮುಗುಳು ಹರಿದು ಬಿದ್ದಂಗಾಯ್ತು, ಚಿಕಿತ್ಸೆ ಬಿದ್ದಂಗಾಯ್ತು.
ಹೌದು.
ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಕಳವಿ ನಾರಾಯಣಗೌಡರು ಜ್ಯೋತಿಷನ ಕೇಳ್ತಾರೆ, ಬಾಯಿ ಹೆಂಗ ಮಾಡ್ಲಂದ್ರು.
ಹಾ ಹಾ.
ಅವಾಗ ಹೇಳ್ತಾಳ, ಈ ಕೂಸಿನ ವೈದ ಆರಾಧಕ್ಕೆ ಬಿಟ್ಟು ಬಂದ್ರ ಈ ನಾಡಿಗೆಲ್ಲ ನಗರಕ್ಕೆಲ್ಲ ಚಲೋ ಆಗ್ತದಂದ ಕೂಡಲೇ ಸೂರಮ್ಮದೇವಿ ಬರಮದೇವರು ವಿಚಾರ ಮಾಡಿದ್ರು, ನಮಗೆ ಹೆಂಗರೆ ಆದ ಕೂಸಿನ ಇಟ್ಕೊತಿದ್ದೆವು, ನಮ್ಮ ಊರಿಗೆ ಸುಮಾರಾಗ್ತದೆ, ನಮ್ಮ ನಾಡಿಗೆ ಸುಮಾರಾಗ್ತಂದ್ರೆ ಈ ಕೂಸಿನ ಆರಾಧಕ್ಕೆ ಬಿಡಬೇಕಂತ ತಿಳ್ಕೊಂಡು ಜ್ಯೋತಿಷರನ್ನು ಕೊಟ್ಟು ಕಳಿಸಿರ್ತಕ್ಕಂಥ ಜ್ಯೋತಿಷರ ಕಡೆ ಬಂದಿರ್ತಕ್ಕಂಥ ನಾರಾಯಣಗೌಡ ನಾಲ್ಕು ಮಂದಿ ದೈತ್ಯರನ್ನು ಕೊಟ್ಟು ಕಳಿಸದ.
ಏನ್ ಹೇಳ್ದ? ಹಾ ಹಾ. ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು. ಕಳಸ.
ಅವೇ ದೈತ್ಯರನ್ನು ತಗೊಂಡ ಬೀರದೇವರ ತೊಟ್ಟಿಲು ತಗೊಂಡು ಆರ್ಯಾಣದಾಗ ಹೋದ್ರು.
ತಗೊಂಡ. ಹೌದು. ಹೋದ್ರು.
ಸೂರಮ್ಮದೇವಿ ತೊಟ್ಟಿಲು ತಗೊಂಡು ಹೋಗುವಂತ ಟೈಮ್ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ನಾಲ್ಕು ಮೂಲೆಗೆ ಬುತ್ತಿ ಕಟ್ಟಿಟ್ಟಿದ್ರು ತೊಟ್ಟಿಲೊಳಗೆ ಸೂರಮ್ಮದೇವಿ.
ಏನ್ ಮಾಡಿದ್ರು? ನಾಲ್ಕು ಮೂಲಿಗೆ.
ಅವಾಗ ಆರ್ಯಾಣದಾಗ ಹೋಗಿ ದೈತ್ಯರ ಬುತ್ತಿ ಬಿಚ್ಚಿ ಹೊಟ್ಟೆ ಹಸಿತು ಊಟ ಮಾಡಿದ್ರು.
ಹೋಗಿ ಬಿಚ್ಚಿ ಹೌದು.
ಊಟ ಮಾಡಿ ದೈತ್ಯರ ನಮಗೆ ಬಹಳ ಹೊಟ್ಟೆ ಹಸಿತು, ಸಣ್ಣ ಕೂಸದ, ಈ ಕೂಸಿನ ನಾವು ಹೊಡಿಬಾರದು, ಊಟ ಮಾಡಿದ ಗುರುವಿನ ನಾವು ಹೆಂಗ ಹೊಡಿಬೇಕಂತ ತಿಳ್ಕೊಂಡು ಊಟ ಮಾಡಿ ಜ್ಞಾನ ಸಿದ್ಧ ಮುಗಿದು ಅದೇ ತೊಟ್ಟಲೆತ್ತಿ ಕಂಚಿನ ಮರತಿ ಕಟ್ಟಿ ಹೋದರು ದೈತ್ಯರು.
ಏನಂದ್ರಪ್ಪ? ಕೂಸದ. ಹೌದು. ಮುಗಿದು. ಹೌದು. ಹೌದು ಹೌದು ಹೌದು.
ಅವಾಗ ಮುಂದೆ ಆಳು ಕೈಕೊತ್ತ ಅಕ್ಕವ ಮಾಯವ ಬಂದು ಬೀರದೇವರು ಜೋಪಾನ ಮಾಡಿದ್ರು.
ಹಾ ಹಾ.
ಇತಿಹಾಸ ಬಹಳ ಹೇಳೋದಿಲ್ಲ, ಬಹಳ ಅದ.
ಹೌದು ಹೌದು. ಬಹಳ ಇದು ಹೇಳಿದ್ರ. ಹೌದು ಹೌದು.
ಅವಾಗ ಬೀರದೇವರ
ಹಾ.
ಲಗ್ಗಿ ಚಂದ ಆಟ ಆಡ್ಲಕತ್ತಿದ್ದ, ಬಿಲ್ಲು ಮಾಡಿದ ಆಟ ಆಡ್ತಿದ್ದ.
ಹೌದು. ಆಡ್ತಿದ್ದ.
ಬಾಲ್ಯದ ಸಾಲು ಹಿಡಿದು ಕೊಡ ತಗೊಂಡು ನೀರಿಗೆ ಬಂದಿದ್ರು.
ಬರ್ತಿದ್ರು.
ಅವಾಗ ಬೀರದೇವರು ಬಾಣ ಹಚ್ಚಿ ಬಾಲ್ಯದ ಕೊಡಕ್ಕೆ ಹೋಗದ, ಬಾಲ್ಯದ ಕೊಡ ಚೀಲಿ ಬಿತ್ತು.
ಹೊಡೆದ.
ಚೀಲಿ ಬಿದ್ದು ನೀರು ನೆಲಕ್ಕೆ ಬೀಳಕತ್ತು.
ಹೌದು ಹೌದು. ಹೌದು.
ಅವಾಗ ಬಾಲ್ಯದ ಕೆಟ್ಟ ನಿಂದೆಲ್ಲ ಮಾತಾಡ್ಲಾಕಲ್ಲ.
ಹಾ ಹಾ.
ಏನಂದ್ರಿ?
ಅಕ್ಕ ತಂಗಿಯರಿಲ್ಲಾರ್ದವ, ತಾಯಿ ತಂದೆ ಇಲ್ಲಾರ್ದವ ಕಟಕ.
ಹೌದು.
ನಿನಗೆ ತಾಯಿ ತಂದಿದ ಕೂನಿಲ್ಲ, ಅಕ್ಕ ತಂಗಿಯರ ಕೂನಿಲ್ಲ ತಿಳ್ಕೊಂಡು ಪಾಲ್ಯರ ನಿಂದಿನ ಮಾತಾಡಿದ್ದು ಬೀರದೇವರ ಮಾಯವನ ಮನೆಯಾಗಿದ್ದಾಗ.
ಇದ್ದಾಗಿನ ಮಾತ.
ಈ ಶಬ್ದ ಏನು ಭಾರ್ಯರಾಡ ನೋಡು, ಬೀರದೇವರ ಮನಸ್ಸಿಗೆ ನೊಂದುಕೊಂಡು ಬಂದ ಅಕ್ಕ ಮಾಯವ ಕೇಳ್ತಾಳ, ಯಾಕ ನನ್ನ ತಾಯಿ ತಂದೆ ಕೂಡ ಹೇಳು, ನನ್ನ ತಾಯಿ ತಂದೆ ಕೂಡ ಹೇಳಿದ್ರೆ ನಾವು ಉಳ್ತೀನಿ, ಇಲ್ಲಿಂದ ಊಟ ಮಾಡಲು ತಿಳ್ಕೊಂಡು ಹೊತ್ಕೊಂಡು ಮಲ್ಕೊಂಡ ಗುರು ಬೀರದೇವರ.
ಹೌದು. ನೊಂದುಕೊಂಡು ಏನು ಕೇಳಿದ್ರಿ? ಯಾಕ? ಹೇಳು. ಹಠ ಮಾಡ್ಲಕ್ಕಂತ.
ಅವಾಗ ಅಕ್ಕನ ಮಾಯ ಹೇಳ್ತಾಳ, ಯಪ್ಪ, ನಿನ್ನ ತಾಯಿ ತಂದೆ ಕೂಡ ಹೇಳಬೇಕಾದ್ರ ತಂದೆ ಬರಮ ಗೋಪಾಲ, ತಾಯಿ ಸೂರಮ್ಮದೇವಿ, ಸಂಜಾತ ನೀ ಬೀರದೇವರದಲ್ಲಿ ನಿಮ್ಮ ಮಾವ ಕಳವಿ ನಾರಾಯಣಗೌಡ ಎಲ್ಲ ಕುತಂತ್ರಗಳನ್ನ ಮಾಡಿ ನನ್ನ ಅಡವಿಯೊಳಗೆ ಬಿಟ್ಟಾನ, ತಂದು ನಾ ಜ್ವಾಕಿ ಮಾಡಿದ್ರೆ ತಿಳ್ಕೊಂಡ ಮಾಯವು ಹೇಳ್ಬೇಕಾರ ಬೀರದೇವರ ಮನಸ್ಸಿನೊಳಗೆ ಅವಾಗೆ ಮೂಡ್ತದ.
ಏನ್ ಹೇಳಿದ್ರಿ? ಹಾ. ಹೌದು. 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 ಹೌದು ಹೌದು. ಏನಂದ್ರಿ? ಹಾ ಹಾ ಅವಾಗ.
ಇಟ್ಟು ಎಲ್ಲ ನನ್ನ ಮಾವನ ಗಾಡಿ ಕತಂತ್ರ ಮಾಡಿ ಆರಾಧನೆ ಕಳಿಸ್ಯಾನಂದ್ರ ಅವನ ಮಗಳನ್ನ ತನ್ನ ಮದುವೆ ಆಗಿರ್ಬೇಕಂತ ತಿಳ್ಕೊಂಡು ಬೀರಣ್ಣದೇವರು ಅವತ್ತೇ ಶಪಥ ಮಾಡ್ತಾನ.
ಹಾ. ಮಾಡ್ತಾನ.
ಅಕ್ಕ ಮಾಯವ್ವ ಬೀರದೇವ್ರನ್ನ ಕೇಳಾರ್ದೇನೆ ಎರಳಿಗುಂದಿ ರಾಯಣ್ಣಗೌಡನ ಮನೆಗೆ ಹೋಗಿ ಹೆಣ್ಣು ನಿಶ್ಚಯ ಮಾಡಿ ಬಂದಿದ್ರು.
ಹಾ. ಹೌದು.
ಯಾರು? ಅಕ್ಕ ಮೇಲೆ ಮಾಯವ್ವ.
ಮಾಯವ್ವ.
ಎರಳಿಗುಂದಿ ರಾಯಣ್ಣಗೌಡನ ಮನೆಗೆ ಹೋಗಿ ಹೆಣ್ಣು ನಿಶ್ಚಯ ಮಾಡಿ ಬಂದು ಬೀರಪ್ಪ ಹೇಳ್ತಾಳ, ಬೀರಪ್ಪ, ಎರಳಿಗುಂದಿ ರಾಯಣ್ಣನ ಮಗಳ ಹೆಣ್ಣು ನಿನಗೆ ನೋಡಿ ಬಂದಿರು, ಆ ಹೆಣ್ಣು ನೀ ಲಗ್ನ ಆಗ್ಬೇಕಂತ ಕೂಡ ಅವಾಗ ಬೀರದೇವ್ರು ಹೇಳ್ತಾನ, ಯಾಕ ನಾ ಮನಸ್ಸಿನೊಳಗೆ ಸಂಕಲ್ಪ ಮಾಡಿಬಿಟ್ಟಿದ, ನಾ ಲಗ್ನ ಆದ್ರ ಕಳವಿ ನಾರಾಯಣಗೌಡನ ಮಗಳ ಕನ್ಯೆ ಕೋಮಾರಿ ಲಗ್ನ ಆಗ್ತರು, ಮತ್ತೊಂದು ಹೆಣ್ಣು ಮಕ್ಕಳೆಲ್ಲ ಜಗತ್ತಿನಾಗ ನನ್ನ ಅಕ್ಕ ತಂಗಿ ಸರಿ ತಿಳ್ಕೊತಂದ ಬೀರದೇವರ.
ಏನಂತ? ಹಾ. ಹೌದು. ಏನಂತಂದ್ರಿ? ಹೌದು. ಹೌದು ಹೌದು.
ಅವಾಗ ಗುರು ಬೀರದೇವರ ಕಳವಿ ನಾರಾಯಣಗೌಡ ಸುತ್ತಮುತ್ತ ದ್ವಾರಪಾಲಕ ಮೆಟ್ಟ ಮೇಲು ಮಾಡಿ ಇಟ್ಟು ಮೇಲು ಮಾಡಿದಾಗ ಮಗಳಿಟ್ಟಿದ್ರು ನಾರಾಯಣಗೌಡ.
ಹಾ ಹಾ. ಹಾ. ಹೌದು ಹೌದು, ಏನ್ ಮಾಡಿದಾಗ? ಹೌದು.
ಆ ಮೇಲು ಮಾಡದಾಗ ಇಟ್ಟಿರ್ತಕ್ಕಂಥ ನಾರಾಯಣಗೌಡನ ಮಗಳನ್ನ ನಾರಾಯಣಗೌಡನ ಗುರುತಾಗಲಾರ್ದೆ ಬೀರದೇವರು ತಂದ ಲಗ್ನ ರೀ ಗೌಡ, ಇದನ್ನ ಬಿಟ್ಟು ಮತ್ತೇನದ?
ಏನಂದ್ರಿ?
ಎಷ್ಟು ಜಾಗದಾಗ ಬೀರಪ್ಪ ಗೆಲ್ಲಿಬೇಕು?
ಹಾ ಹಾ. ಒಂದ ಎರಡ.
ಮೂರ್ನಾಲ್ಕ ವ್ಯವಸ್ಥಿತಿ ಒಳಗೆ ಇವ್ನು ಯಾಂಡ್ರೆ ಮಾಡಿ ಮರ್ದನ ಮಾಡ್ಬೇಕಂತ ಅಂದಾನ.
ಹಾ. ಅಂದಾನ.
ಅವ್ರು ಎಲ್ಲದ್ರಾಗೂ ಬೀರದೇವ್ರು ಗೆದ್ದಾನ ಏನಿಲ್ರಿ?
ಹಾ ಹಾ, ಗೆದ್ದು ಬಂದೇ ತಂದಾನ.
ಮತ್ತೆ ಎದ್ರಾಗ ಗೆದ್ದಿರ್ಬೇಕು ಮತ್ತ? ಏ
ಹಾ ಹಾ.
ಸೂಕ್ಷ್ಮ ಇರ್ಬೇಕ. ಗೋಟಿ ಪಾಟಿ ಆರಂಭ ಆಗಲ್ಲ, ಎಲ್ಲ ತಿಳುವಳಿಕೆ ಮ್ಯಾಲದ.
ಹೌದು.
ಹಂಗಿಲ್ರಿ, ನಾರಾಯಣಗೌಡನ ಸೊಕ್ಕ ಮುರಿದೇ ಒಂದ ಬೀರದೇವರ ಗೆದ್ದಾನ ಅಂತ ಹೇಳಿ ನಮಗೆ ಹೆಂಗ ಗುರ್ತದ.
ಹೌದು. ಹಾ. ಹೇಳ್ತಾರ. ಹೌದು.
ಇದು ಆನ ಪರಸು ಮಾಡ್ತಾರ, ಇದನ್ನ ಬಿಟ್ಟು ಬ್ಯಾರೆ ಇತ್ತಂದ್ರ
ಮತ್ತೊಂದು ಯಾವ್ದಾದ್ರು ಶಪಥ ಇತ್ತಂದ್ರ
ನೀವು ಹೇಳಿದ್ರೆ ಅಂದ್ರೆ ನಮಗೆ ಬಹಳ ಆನಂದದ.
ಹಾ ಆನಂದದ. ತಿಳ್ಕೊಳ್ಳೋ ಮಾತು ಅದ.
ಇನ್ನು ಇದರಾಗ ಇನ್ನೊಂದು ಪ್ರಶ್ನೆ ಕೇಳ್ಯಾರು.
ಏನ್ ಕೇಳ್ಯಾರಪ್ಪ ಇಲ್ಲಿ ಇನ್ನೊಂದು?
ಇದರಾಗ ಇನ್ನೊಂದು ಏನು ಪ್ರಶ್ನೆ ಕೇಳ್ಯಾರಪ್ಪ ಅಂತ ಕೇಳಿದ್ರೆ,
ಏನ್ ಕೇಳ್ಯಾರಪ್ಪ?
ಯೋಗಿನಾದ ಅಮೋಘ ಸಿದ್ಧ ದಿನನಿತ್ಯ ಶಿವನ ಸೇವಾ ಮಾಡ್ತಿದ್ದ.
ಹಾ. ಹೌದು.
ಸಾವಿರದ ಹೂ ತಂದ ಭಗವಂತ ಏರಿಸ್ತಿದ್ದ.
ಏರಿಸ್ತಿದ್ದ. ಹೌದು ಹೌದು.
ಒಂದು ದಿವಸ ದುರುಡಿ ಒಳಗಿಂದ ಒಂದು ಹೂವು ಜಾರಿ ಕೆಳಗೆ ಬಿತ್ತು.
ಕೆಳಗ
ಅದ್ರ ಮ್ಯಾಲ ಪಾದ ಇಟ್ಟ.
ಇಟ್ಟ. ಹೌದು ಹೌದು.
ಇಂಥ ಹೂವು ಹೆಂಗ್ ಒಯ್ದ ಗುರುವಿಗೆ ಏರಿಸಲು ಕೇಳಿ ಬಂದು ಗುರುವಿನ ಮುಂದೆ ನಿಂತ ಸಾವಿರ ಹೂವು ಏರಿಸಲ.
ಏರ್ಸ್ಲಿ ಅಂತ ಹೇಳಿ ಹಾ. ಹಾ.
ಅವಾಗ ಮಾದೇವ ಕೇಳದ, ಏನೋ ಅಂಶದ ದಿನ 1001 ಹೂವು ಇಡ್ತಿದ್ದೆ, ಇವತ್ತು 1000 ಹೂವು ಇಟ್ಟಿಲ್ಲ, ಒಂದು ಹೂವು ಯಾಕೆ ಕಮ್ಮ ಆಯ್ತು, ನನ್ನ ಭಕ್ತಿ ಕಮ್ಮ ಆಯ್ತು ಅಂತ ಕೇಳಿದ್ರೆ, ಯಪ್ಪ ನನ್ನ ಭಕ್ತಿ ಕಮ್ಮಾಗಿಲ್ಲ, 1001 ಹೂವು ಇಡಬೇಕಾಗಿತ್ತು ಕರೆ, ಇದೇ ಶಿರಾನೇ ನಿನಗೆ ಹೂವ ಇಡ್ತೇನೆ ಅಂತ ತಿಳ್ಕೊಂಡು ಶಿರಾಛೇದನ ಮಾಡ್ಕೊಂಡ ಮಾದೇವ ಏರ್ಸ್ಯಾರ ಅಂತ ಹೇಳ್ಯಾರ.
ಏನಂತ? ಹಾ. ಹೌದು ಹೌದು. ಆಗಿಲ್ಲ. ಹಾ.
ನೀವೆಲ್ಲರೂ ಕೇಳಿ.
ಕೇಳಿ ಕೇಳಿ ಅದ.
ಮತ್ತೆ ಇದ್ರಾಗೆ ಒಂದು ಪಾಯಿಂಟ್ ಇಟ್ಟರು ನನಗವರು.
ಏನಿಟ್ರಿಪ್ಪ?
ಏನು ಪಾಯಿಂಟ್ ಇಟ್ಟರು ಅಂತ ಕೇಳಿದ್ರ, ಮತ್ತ ಅಮೋಘಸಿದ್ಧ ಶಿರಾ ಹೊಡ್ಕೋಬೇಕಾದ್ರ ಪಾದ ಕಡ್ಕೋಬೇಕಾದ್ರ ಮತ್ತ ಆಯುಧ ಎಲ್ಲಿತ್ತ ಕೇಳಿ ಹಿಂಗ ಕೇಳಿಗಿಳೀರಿ.
ಹಾ. ಹಾ. ಕೇಳಿ ಕೇಳಿ.
ಆಯುಧ ಎಲ್ಲಿಂದ ತಂದಿದ್ದ ಇದನ್ನ ಕೇಳಿಗಿಳೀರಿ.
ಹಾ ಹಾ.
ಅಂತ ಆಯುಧ ಪೈದ ಏನೂ ಇದ್ದಿದ್ದಿಲ್ಲ.
ಹಾ.
ಅವರ ಬಾಯಿಲಿ ಏನಂತ ಅಂದಿದ್ದೇ ಆಗ್ತಿತ್ತು.
ಹೌದು ಅಂದ.
ಕಾಲು ಕತ್ತರಿಸದಿಂದ ಕಾಲು ಕತ್ತರಿಸ್ತು, ಶಿರಾ ಕತ್ತರಿಸದಿಂದ ಶಿರಾ ಕತ್ತರಿಸ್ತು ಹೇಳ್ಯಾರ. ಎಲ್ಲರೂ ಕೇಳಿ.
ಹೌದು ಹೌದು ಹೇಳ.
ನಾ ಕೇಳ್ತನು, ಅಮೋಘಸಿದ್ಧ ಮುತ್ತಾಗ ಬಾಯಿಗೆ ಅಂದಿದ್ದೇ ಆಗ್ತಿತ್ತು.
ಏನತ್ರಿ?
ಮತ್ತೆ ಶಿರಾ ಕಡ್ಕೊಂಡ ಏನ್ ಕೆಲಸ ಇತ್ತು?
ಆಗ್ತಿತ್ತು.
ಇನ್ನೊಂದು ಹೂ ಹುಟ್ಟಾಡಬೇಕಾಗಿತ್ತಲ್ಲ.
ಹಾ, ಅನ್ಬೇಕಾಗಿತ್ತಲ್ಲ ಅವಾಗ.
ನೀವೆಲ್ಲ ವಿಚಾರ ಮಾಡಿದ್ರೆ ದೈವದವರು.
ಹಾ.
ಮತ್ತೆ ಶಿರಾ ಕರ್ಕೊಂಡು ಕಾಲ ಕಾಲು ಹೋಗೋದ್ರಿಂದ ಇಂಥದ್ದೇ ಕೊಳಮಿತ್ತ ಬಾಯಿನ ಏನು ನೋಡುತ್ತಾರೆ ಅಂದಿದ್ದು ಆಗ್ತಿತ್ತಲ್ಲ.
ಕೊಳ ನಿಂತ. ನಾನು ಹೂವು ಆಗತ್ತ ಅನ್ಬೇಕಾಗಿತ್ತಲ್ಲ.
ಇನ್ನ ಒಂದು ಪಂಚಪಕ್ವಾನ ಹೂ ತಯಾರಾಗ್ಲತ್ತ. ಅಮಾವಾಸ್ಯೆ ಮತ್ತೆ ಆಗಿದ್ರೆ ಹೂ ತಯಾರಾಗ್ತಿತ್ತು, ಮತ್ತೆ ಶಿರಾ ಕರ್ಕೊಂಡಿರ್ತ.
ಹಾ ಹಾ.
ಹ?
ಅದು ಗರ್ಜೆ ಇದ್ದಿದ್ದಿಲ್ಲ ಹತ್ರ.
ಇಲ್ಲ ಇಲ್ಲ, ಏ ಇರ್ಲಿ, ಅವ್ರು ಏನೋ ಒಂದು ಅವಸರಕ್ಕೆ ಬಿದ್ದ ಪ್ರಶ್ನೆ ಮಾಡ್ಯಾರ.
ಹಾ. ಹೇಳಿರ್ತಾರ. ಹಾ.
ಅದನ್ನ ಬಹಳ ಆಟ ಮಾತಾಡುವಂತ ವಿಶೇಷ ಇಲ್ಲ.
ಹೌದು ಹೌದು.
ಯಾಕಂತ ಕೇಳಿದ್ರೆ ನಮ್ಮ ಗುರುಗಳು ಹೇಳ್ಯಾರ, ಹೊರತು ಸಣ್ಣ ಮ್ಯಾಲ ಇರಲಿ ದೊಡ್ಡ ಮ್ಯಾಲ ಇರಲಿ, ನಿಮಗಿಂತ ದೊಡ್ಡವರೇ ನಿಮಗೆ ಬಹಳ ಗಂಟೆ ಬೀಳ್ತಾರೆ.
ಏನಂತ್ರಿ? ಇರ್ಲಿ. ಹೌದು ಹೌದು.
ಎಂಥವ್ರ ಬೆನ್ನಟ್ಟು ಬಿದ್ರು ಭಗವಂತ ನಮ್ಗೆ ಎಷ್ಟು ಬುದ್ಧಿ ಕೊಟ್ಟಿರ್ತಾರೆ. ಅವ್ರ ಸಿದ್ಧರ ವಿಷಯದೊಳಗೆ ಅವ್ರಿಗೊಂದು ತಪ್ಪು ಅಂದಿರ್ಲಿ, ನಿನ್ನ ಬಾಯಿನಿಂದ ಒಂದು ತಪ್ಪು ಆಗಿತ್ತಪ್ಪ ಅಂತಂದ್ರೆ ಇವತ್ತು ನನ್ನ ಮಾತು ತಪ್ಪಾಗಿದೆ ಅಂತ ಸಭಾನಿಂದ ಆ ಮಾತನ್ನು ಇಡೀ ಸಭಾನೆ ಗೆದ್ದು ನಿನ್ನ ಹೊತ್ತು ನಡೆಸಲಿ.
ಹಾ. ಹಾ. ಹೊರಸ್ಲಿ.
ಆ ಮಾತು ಇಲ್ಲಂದ್ರೆ ಇಡೀ ಸಭಾನಿಂದ ಎಂತ ಹುಚ್ಚನಲ್ಲಿ ಕರೆ ಸಭಾನೆ ಹುಚ್ಚಲ್ಲಿ ಕರೆ ಸಿದ್ಧರಿಗೆ ಬಟ್ಟ ಬರ್ತಕ್ಕಂಥ ಮಾತು ಯಾವತ್ತು ನೀವು ಮಾತಾಡೋದು ಹೇಳ್ಯಾರ.
ಅಲ್ಲಿ. ಹೌದು ಹೌದು ಹೌದು.
ನಾ ಸಿದ್ಧರಿಗೆ ಬಟ್ಟ ಬರ್ತಕ್ಕಂಥ ಮಾತು ಯಾವತ್ತೂ ಮಾತಾಡೋದಿಲ್ಲ.
ಮಾತಾಡುದಿಲ್ಲ. ಹೌದು.
ಅಮೋಘಸಿದ್ಧ ಮತ್ತೆ ಅಲ್ಲಿ ಮಾಳಿಂಗರಾಯಲ್ಲಿ ಬೀರದೇವರು ಎಲ್ಲ ನಮ್ಮ ಸಂಪ್ರದಾಯದವರು ಅದಾರ.
ಹೌದು.
ಅದಕ್ಕೆ ಇಲ್ಲಿ ಏನು ಕೇಳಾರ ಅಂತ ಕೇಳಿದ್ರೆ, ರುಂಡ ಪಲ್ಲಕ್ಕಿಯಾಗ ಮೆರಿತದ, ದಂಡ ಗುರುವಿನ ಮುಂದೆ ಮಾರ್ಗಂಬ ಆಗ್ಯದ, ಇನ್ನ ಪಾದ ಪಾದಗಟ್ಟಾಗ್ಯದ.
ಏನ್ರಿಪ್ಪ? ಮೇರಿತದ. ಮಾನಗಂಬಾಗ್ಯದ. ಪಾದ ಗಟ್ಟಿಯಾಗ್ಯದ.
ಹಿಂಗ ನಿಮ್ಮಲ್ಲಿ ಬೀರದೇವರನ್ನು ತೋರ್ಸೋದು ನನಗೆ ಪಾಲಿಕೆ, ಬೀರಪ್ಪನ ಪಾಲಿಕೆ ಅದ, ಪಾಲಿಕೆ ಮೂರ್ತಿ ಅದ.
ಹಾ ಹಾ. ಮೂರ್ತಿದ.
ಇದು ಮೂರ್ತಿ ಆಗ್ಬೇಕಾದ್ರೆ ಕಾರಣ ಏನು, ಎದರ ಸಲುವಾಗಿ ಮೂರ್ತಿ ಆಗಿರತಕ್ಕಂಥ ಮಾತನ್ನು ಕೇಳ್ಯಾರ.
ಹಾ, ಹೆಂಗಾಯ್ತು? ನಮ್ಮಲ್ಲಿ ಇದ್ದಿದ್ದು ನಿಮ್ಮಲ್ಲಿ ಅದ ಅಂತ
ಹೇಳ್ಯಾರ. ಬಹಳ ಸಂತೋಷ ಅದ.
ಹೌದು ಹೌದು.
ನಮ್ಮಲ್ಲಿ ಹೆಂಗ ಬತ್ತಪ್ಪ ಅಂತ ಕೇಳಿದ್ರೆ, ಬಾರಾಮತಿ ಗೌಡರು.
ಹೆಂಗ್ ಬರ್ತೀರಪ್ಪ ನಿಮ್ಮಲ್ಲಿ? ಗೌಡ್ರು.
ಬಾರಾಮತಿಗೆ ಬರಗಾಲ ಬಿತ್ತು.
ಬಿತ್ತು.
700 ಕಿಲಾರ ಕರ್ಕೊಂಡು ಜಾತ ಜೊತೆ ಜಗ್ಗಪ್ಪ ಮಾಳಪ್ಪನ ಸಂಗಾಟ ಕರ್ಕೊಂಡು ತಾಯಿಗಳ ಕನ್ನಡ ಕರ್ಕೊಂಡು ಬಾರಾಮತಿ ಗೌಡರು ಬಾರಾಮತಿ ಬಿಟ್ರು.
ಬಂದ್ರು. ಬಿಟ್ರು.
ಬಾರಾಮತಿ ಬಿಟ್ರು.
ಹಾ.
ಕರಸುಂಡಿ ಭೂಮಿಗೆ ಬಂದು 9 ತಿಂಗಳ ದಿವಸ ಯಾಳೆ ಕಳೆದ್ರು ಬಾರಾಮತಿ ಗೌಡರು.
ಹೌದು.
9 ತಿಂಗಳ ದಿವಸ ಯಾಳೆ ಕಳೆದು ದಿನನಿತ್ಯ ಕಿಲಾರಗಳು ಈತಿದ್ದು.
ಹಾ. ಈಗಿದ್ದು.
ಆ ಇದಿರ್ತಕ್ಕಂಥ ಹಾಲು ಗುರು ಸೋನಾರಸಿದ್ರು ತಗೊಂಡು ಹೋಗ್ತಿದ್ರು.
ಹೌದು ಹೌದು.
ಅವಾಗ ಗುರು ಸೋನಾರಸಿದ್ದ ಹೇಳ್ತಾನ, ದಿನನಿತ್ಯ ಇದಿರ್ತಕ್ಕಂಥ ಹಾಲು ತಗೊಂಡು ಮನೆ ಬರ್ಬೇಕಾದ್ರೆ ನಿಮ್ಗೆ ಬಹಳ ದೂರದು.
ಏನ್ ಹೇಳ್ತಾನ್ರಿಪ್ಪ? ಹಾ ಹಾ.
ಇಲ್ಲೇ ಮೂರು ಕಣ್ಣಿನ ಹುತ್ತದ.
ಉತ್ತರ.
ಈ ಮೂರು ಕಣ್ಣಿನ ಹುತ್ತಿನೊಳಗೆ ನೀವು ಹಾಲು ಹಾಕರೆ ತಿಳ್ಕೊಂಡು ಗುರು ಸೋನಾರಸಿದ್ದ ಹೇಳ್ದ.
ಹಾ.
ದಿನನಿತ್ಯ ಇದಿರ್ತಕ್ಕಂಥ ಹಾಲು ಒಯ್ದು ಮೂರು ಕಣ್ಣಿನ ಹುತ್ತಿನೊಳಗೆ ಹಾಕ್ತಿದ್ರು ಯಾರು? ಬಾರಾಮತಿ ಗೌಡರು.
ಗೌಡ್ರು.
9 ತಿಂಗಳ ದಿವಸ ಹೋಯ್ತು.
ಹಾ.
ಕರಸುಂಡಿ ಬಿಟ್ಟು ಹೋಗುವಂತ ಟೈಮ್ ಒಳಗೆ ಗುರು ಸೋನಾರಸಿದ್ದ ತಾನ, 9 ತಿಂಗಳ ಹಾಲು ಎರೆದಿರ್ತಕ್ಕಂಥ ಸ್ಥಾನ ಇದು ಹಂಗೆ ಉಳಿಬಾರ್ದು, ಕರಸುಂಡಿ ಶುದ್ಧವಾಗಿ ತಿಳ್ಕೊಳ್ಳೋದಕ್ಕೆ ನಾಮಕರಣ ಮಾಡಿ ಬಾರಾಮತಿ ಗೌಡರು ಕರಸುಂಡಿ ಬಿಟ್ಟರು.
ಹೌದು. ಏನಂದ್ರಿ? ಸ್ಥಾನ. ಹೌದು. ಬಿಟ್ರು.
ಜಿಲ್ಲಾ ವಿಜಯಪುರ, ತಾಲೂಕ ಇಂಡಿ, ಉಮಯ ತಾಣಕ್ಕೆ ಬಂದು ಬಾರಾಮತಿ ಗೌಡರು ಮಟ್ಟ ಮಾಡಿದ್ರು.
ಇಲ್ಲಿ. ಹೌದು.
ನಿಮ್ಮ ನೀವರಿಗೆ ಭೂಮಿ ಸಂಗಮನಾಥನ ಊರಿನೊಳಗೆ 700 ಕಿಲಾರ ಕಾಯುವಂತ ಟೈಮ್ದೊಳಗೆ ಅರಸು ತುಕ್ಕಾಪುರ ಗೌಡರ ಕೆಟ್ಟ ಮಂದಿ ಮೋಸ ಮಾಡಿದ್ರು.
ಹೌದು.
ಅವಾಗ ಬಿಲ್ಲಾಳಗೌಡ ಸೋಮರಾಯ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಕರ್ಕೊಂಡು ಶಾಲಭಾವನ ಗುಡದಾಗ ಕೂತು ದುರ್ಗ ರೋಜನ ಮಾಡಿ 700 ಕಿಲಾರಗಳನ್ನು ಸವರ್ಕೊಂಡು ದಿಲ್ಲಿ ಹಸನಾವತಿ ಒಳಗೆ ಸೌತಿ ಮಕ್ಕಳ ಪಾಲು ಬಿದ್ದಿತ್ತು.
ಹಾ ಹಾ. ಕರ್ಕೊಂಡ. ಮಾಡಿ. ಹೌದು ಹೌದು. ಹಾ ಹಾ. ಹೌದು.
ಸುಲ್ತಾನ ಭಾಷೆಗ 7 ಮಂದಿ ಒಬ್ಬಕ್ಕೆ ಇಬ್ಬರು ಹೆಂಡ್ರು, ಒಬ್ಬಕ್ಕೆ ಹೊಟ್ಟಿನ 7 ಮಂದಿ, ಒಬ್ಬಕ್ಕೆ ಹೊಟ್ಟಿನ ಒಬ್ಬನೇ ಮಗ.
ಇಬ್ಬರು ಹೆಂಡ್ರು. ಒಬ್ಬನೇ ಮಗ.
ದಿಲ್ಲಿ ಹಸನಾವತಿ ಒಳಗೆ ಸುಲ್ತಾನ ಭಾಷೆಗ ಇಬ್ಬರು ಹೆಂಡ್ರು, ಒಬ್ಬಕ್ಕೆ ಹೊಟ್ಟಿಲಿ 7 ಮಂದಿ ಇದ್ರು, ಒಬ್ಬಕ್ಕೆ ಹೊಟ್ಟಿಲಿ ಒಬ್ಬನೇ ಮಗ ಇದ್ದ.
ಹಾ. ಹೌದು. ಹೌದು.
ಸೌತಿ ಮಕ್ಕಳ ಪಾಲು ಬಿತ್ತು.
ಬಿಟ್ಟು.
ಅದನ್ನು ಸರಿ ಮಾಡೋದು ಯಾರ ಕೈಲೂ ನೀಗಿಲ್ಲ.
ಹೌದು ಹೌದು. ಯಾರು ನೀಗಿಸಿದ್ರಿಪ್ಪ?
ಅವಾಗ ಬಿಲ್ಲಾಳಗೌಡ ಸೋಮರಾಯ ತಾನ, ಆ ಸೌತಿ ಮಕ್ಕಳ ಪಾಲ ಸರಿ ಮಾಡ್ಲಕ್ ಹೋಗೋದ್ರಪ್ಪ, ನನಗೆ ಆಶೀರ್ವಾದ ಮಾಡ ತಿಳ್ಕೊಂಡು ಕೃಷ್ಣೇಂದ್ರ ಗುರು ಸೋನಾಸಿದ್ದನ ಪಾದಕ್ಕೆ ನಮಸ್ಕಾರ ಮಾಡ್ತಾರ.
ಏನಂತಾನ? ಹಾ. ಹಾ.
ಗುರು ಸೋನಾಸಿದ್ದ ತಲೆ ಮೇಲೆ ಹಸ್ತ ಹೇಳ್ತಾನ, ಅದರೊಳಗೆ ನಿನಗೆ ಜಯನ ಮಾಡ್ತೀನೋ ಕರೆ, ನನಗೆ ನೀ ಯಾರು ಕೊಡುವಂತ ಕೇಳ್ದ.
ಏನ್ ಹೇಳಿದ್ರಿ? ಮಾಡ್ತೀನಿ. ಹಾ ಹಾ ಹಾ.
ಅವಾಗ ಸೋಮರಾಗೌಡ ಹೇಳ್ತಾನ, ಸುಲ್ತಾನ ಭಾಷೆಯ ಮಕ್ಕಳ ಪಾಲ ನಾ ಸರಿ ಮಾಡಿ ಬಂದಂದ್ರ ನಿನ್ನ ಮುಂದೆ ಬಂದು ಮೂರು ಬಗಸಿ ನಿನ್ನ ಮ್ಯಾಲ ಬಂದ ಸುರುವು ಸ್ವಲ್ಪ ಪಾಲು ಕೊಡ್ತೀನಂದ ಗುರು
ಏನ್ ಹೇಳ್ತಾನ್ರಿ? ಬಂದಂದ್ರ ಹಾ. ಸೋಮರಾಯ್.
ಸೋಮರಾಯ ಗೌಡ.
ಸೋಮರಾಯಿಗೆ ಗುರು ಕೊಟ್ಟ ವಚನ.
ಅವಾಗ ಸುಲ್ತಾನ ಮಕ್ಕಳ ಪಾಲ, ಸೌಂದ ಮಕ್ಕಳ ಪಾಲ ಸರಿ ಮಾಡಿ ಬಂದು ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ
ಹಾ. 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 ಮಾಡಿ.
ಮೂರು ಬಗಸಿ ಹೊನ್ನ ಸೊನ್ನಾರ ಸಿದ್ದನ ಮ್ಯಾಲ ಎರೆದು ಶಿರಸ್ ಪವಾಡ ಕೊಟ್ಟ ಯಾರು?
ಎರಡು. ಸೋಮರಾಯ ಗೌಡ.
ಸೋಮರಾಯ ಗೌಡ.
ಹೌದು.
ಅವಾಗ ಹೇಳ್ತಾನೆ ಗುರು ಸೋನಾರ ಸಿದ್ಧ, ನೀವು ಕೊಟ್ಟಿರ್ತಕ್ಕಂತ ಶಿರಸ್ಸು ಪವಾಡ ಸಿದ್ಧರ ಪಲ್ಲಕ್ಕಿ ಒಳಗೆ ರುಂಡಾಗಲಿ, ನಿನ್ನ ದಂಡ ಸಿದ್ಧರ ಪಲ್ಲಕ್ಕಿ ಮುಂದೆ ಮಾರ್ಗಂಬಾಗಲಿ ತಿಳ್ಕೊಂಡು ಆಶೀರ್ವಾದ ಮಾಡ್ದ.
ಏನಂತ ಹೇಳ್ತಾನ್ರಿ? ಹಾ. ರುಂಡಾಗಲಿ. ಆಗ್ಲಿ. ಅವಾಗ
ಅರೆ ಪಾದಗಟ್ಟಿ ಅವಾಗ ನಮ್ಮಲ್ಲಿ ಹುಟ್ಟಿಲ್ಲ.
ಹುಟ್ಟಿಲ್ಲ. ಯಾವಾಗ ಹುಟ್ಟಿದ್ರಪ್ಪ ಅಂತ?
ಪಾದಗಟ್ಟಿ ನಮ್ಮಲ್ಲಿ ಯಾವಾಗ ತಯಾರಾಗ್ಯಾವಪ್ಪ ಅಂತ ಕೇಳಿದ್ರ, ಶರಣ ಮಾಳಿಂಗರಾಯ ಶರಣ ಮಾಳಿಂಗರಾಯ ಮೂರು ಸೇವೆ ಮಾಡ್ತಿದ್ದ.
ಹಾ. ಹಾ.
ಶಿರಾಡೋಣ, ಕ್ವಾನೂರ, ಹುನ್ನೂರು.
ಹುನ್ನೂರ.
ಮೂರೂರು ದೇವರ ಸೇವೆ ಮಾಡ್ತಿದ್ದ.
ಹೌದಾ?
ಮಾಳಪ್ಪ ಎಲ್ಲಿ ವಿಶ್ರಾಂತಿ ಮಾಡ್ತಾನೋ ಅದೇ ಪಾದಗಟ್ಟಿ ಜಾಗ ಆಗ್ಯದ.
ಆಗ್ಯದ.
ಈ ಸದ್ಯ ಪಾದಗಟ್ಟಿದ ಜಾಗದಾಗ ನಮ್ಮ ಸಿದ್ಧರ ಪಲ್ಲಕ್ಕಿ ಇಡ್ತಾರೆ. ಯಾಕೆ ಒಯ್ದು ಅಲ್ಲಿ ಕುಂದಿರ್ತಾರಪ್ಪ ಅಂತಂದ್ರೆ, ಅದು ಮಾಳಿಂಗರ ವಿಶ್ರಾಂತಿ ಮಾಡಿದ ಜಾಗ ಅಂತ ತಿಳ್ಕೊಂಡು ಆ ಪಾದಗಟ್ಟಿ ಮೇಲೆ ಕುಂದಿರ್ತಾರ ವಾದ ಹಿಂಗ ನಂದ ಅದ.
ಹೌದಾ?
ಬರೋಬ್ರಿ? ಅಲ್ಲಲ್ಲಿ ಅವ್ರು ಯಾರು ಬೇರೆ ಇದ್ರು ಹೇಳ್ಬೋದು.
ಹೇಳಿ. ಹೌದಾ?
ಇನ್ನು ನಿಮಗೊಂದು ಎರಡು ಪ್ರಶ್ನೆ ನಾ ಕೇಳಂತ.
ಹಾ, ಹೇಳಿ.
ಕೇಳಿ, ನಿಮ್ಮ ನಾ ಪ್ರಶ್ನೆ ಕೇಳ್ತೀನಿ.
ಯಾನ್ರಿಪ್ಪ ಅವು?
ಮಾಯ ಮಕನಾಪುರ.
ಹಾ, ಮಕಣಾಪುರ.
ಮಕನಾಪುರ ಬಹಳ ದೂರ ಹೋಗ್ಬೇಡ. ಮಕನಾಪುರದೊಳಗೆ ಸೋಮಲಿಂಗನ ಗುಡಿ ಅದ.
ಹೌದು ಹೌದು.
ಸೋಮಲಿಂಗನ ಗುಡಿ ಒಳಗ ಮಜಾರ್ ಅದ.
ಮಜಾರ್ ಅದ.
ಮಕನಾಪುರದೊಳಗೆ ಸೋಮಲಿಂಗನ ಗುಡಿ, ಸೋಮಲಿಂಗನ ಗುಡಿ ಒಳಗೆ ಮಜಾರ್ ಅದ.
ಹೌದಾ?
ಆ ಮಜಾರಕ್ಕ ಗಲ್ಲಿಪ್ಪ ಹೊತ್ತದವ್ರು ಯಾರು?
ಗಲ್ಲಿಪ್ಪ.
ಗಲ್ಲಿಪ್ಪ ಹೊತ್ತದವ್ರು ಯಾರು? ಅಲ್ಲಿ ಮಜಾರ್ ಹುಟ್ಟಬೇಕಾದ್ರೆ ಕಾರಣ ಏನು?
ಏನು?
ಎದರ ಸಲುವಾಗಿ ಸೋಮಲಿಂಗನ ಗುಡಿಯಾಗ ಮಜಾರ್ ಹುಟ್ಟಿದ ಅನ್ನುವಂಥ ಮಾತನ್ನ ನಮ್ಮ ಸದಸ್ಯರು ಕೇಳ್ತಾರೆ.
ಹೇಳ್ಬೇಕು.
ಇನ್ನು ಮಾತು ಬಾಳ ಕಾಕ ಬೇಡ ಅಂತಾರೆ.
ಹೌದು ಹೌದು.
ಇದೊಂದು ಪ್ರಶ್ನೆ ಕೇಳಿ ಯಥಾ ಪ್ರಕಾರ ಎರಡು ವಿಚಾರ ಹಾಡಿ ನಮ್ಮ ಗೌಡ್ರಿ ಪಾಳೆ.
ಹಾಡಿ. ಕೊಡು.